ನಮಸ್ಕಾರಗಳು ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇದು ಅತ್ಯಂತ ಮಂಗಳಪ್ರದವಾದ ದಿನವಾಗಲಿ. ನಾನು ಹಿಂದೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಬೆಳಗ್ಗೆ ಬಾಬೂಜಿ ಮತ್ತು ಪ್ರಭು ಶ್ರೀಕೃಷ್ಣನ ನಡುವೆ ಆದ ಸಂಭಾಷಣೆಯ ಬಗ್ಗೆ ಕೇಳಿರುವ ನಮ್ಮ ಕೆಲವು ಹಿರಿಯ ಸದಸ್ಯರಿಗೆ ಅದನ್ನು ಪುನಃ ತಿಳಿಸಲು, ನೆನಪಿಸಲು ಬಯಸುತ್ತೇನೆ. ಅದು ಯಾವ ವರ್ಷ ಎಂದು ನನಗೆ ತಿಳಿದಿಲ್ಲ. ಆದರೆ ಪ್ರಭು ಶ್ರೀಕೃಷ್ಣನು ಬಾಬೂಜಿಯವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದನು, ಯಾರೆಲ್ಲ ಶ್ರೀಕೃಷ್ಣನ ಬಗ್ಗೆ ಹಾಡುತ್ತಾರೋ ದಯವಿಟ್ಟು ಅವರನ್ನೆಲ್ಲ ಪ್ರಾಣಾಹುತಿಯಿಂದ ತುಂಬಿಸು, ನೀನು ಆಧ್ಯಾತ್ಮಿಕ ಜಗತ್ತಿನ ಪ್ರಭು. ಆಗ ಬಾಬೂಜಿಯವರು ಉತ್ತರಿಸಿದರು, ನಾನು ಹೇಗೆ ನಿಮ್ಮ ಬೇಡಿಕೆಯನ್ನು ತಿರಸ್ಕರಿಸಲಿ? ಗುರುಗಳ ಅನುಗ್ರಹದಿಂದ, ಲಾಲಾಜಿಯವರ ಕೃಪೆಯಿಂದ ಈ ಕೆಲಸ ಆಗುತ್ತದೆ. ಆದರೆ ಒಂದು ನಿರ್ಬಂಧವಿದೆ. ನೀನು ಈ ಭೌತಿಕ ಜಗತ್ತಿನ ಒಡೆಯ, ಅದರ ನೇತಾರನಾಗಿದ್ದೀಯ. ಆದ್ದರಿಂದ ನಮ್ಮ ಎಲ್ಲ ನಿಷ್ಠಾವಂತ ಸಹೋದರ ಮತ್ತು ಸಹೋದರಿ ಅಭ್ಯಾಸಿಗಳಿಗೆ ಆಹಾರ, ವಸತಿ ಮತ್ತು ವಸ್ತ್ರಗಳ ಕೊರತೆ ಉಂಟಾಗದಿರಲಿ. ಆಗ ಪ್ರಭು ಶ್ರೀಕೃಷ್ಣನು ತಥಾಸ್ತು, ಹಾಗೆಯೇ ಆಗಲಿ ಎನ್ನುತ್ತಾನೆ. ಮತ್ತು ನಾವಿದನ್ನು ಕೇಳಿದಾಗ ಅದು ನಮಗೆ ಬಹಳ ಸಂತೋಷವನ್ನುಂಟು ಮಾಡುತ್ತದೆ. ಆದರೆ ಇಲ್ಲಿ ಷರತ್ತುಗಳು ಅನ್ವಯಿಸುತ್ತದೆ. ಇರುವ ಬಹಳ ಸರಳವಾದ ಷರತ್ತೆಂದರೆ ಆಧ್ಯಾತ್ಮದ ಹಾದಿಯನ್ನು ಕ್ರಮಿಸಲು ಪ್ರಾಮಾಣಿಕ ಪ್ರಯತ್ನಗೈಯುತ್ತಿರುವ ಎಲ್ಲ ಸಹೋದರ ಸಹೋದರಿಯರಿಗೆ ಈ ಭರವಸೆಯನ್ನು ನೀಡಲಾಗಿದೆ. ಅದರ ಇನ್ನೊಂದು ಅರ್ಥವೆಂದರೆ ಯಾರು ಧರ್ಮದ ಹಾದಿಯಲ್ಲಿ ನಡೆಯುತ್ತಿಲ್ಲವೋ, ಆಧ್ಯಾತ್ಮಿಕ ಮಾರ್ಗವನ್ನು ನಿಷ್ಠೆಯಿಂದ ಅನುಸರಿಸುತ್ತಿಲ್ಲವೋ ಅಂತಹವರ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದಿಲ್ಲ. ಆದ್ದರಿಂದ ದಯವಿಟ್ಟು ಇದನ್ನು ಮನಸ್ಸಿನಲ್ಲಿ ನೆನಪಿಟ್ಟುಕೊಳ್ಳಿ. ಇದೊಂದು ಇಬ್ಬರು ಅಪ್ರತಿಮ ನಾಯಕರ ನಡುವೆ ನಡೆದ ಬಹಳ ಗಂಭೀರವಾದ ಆಶಾದಾಯಕ ಸಂಭಾಷಣೆಯಾಗಿದೆ. ಈಗ ನಾವು ಏನು ಮಾಡುವುದು? ಶ್ರೀರಾಮಚಂದ್ರ ಮಿಷನ್ನಿನ ಸದಸ್ಯರಾದ ನಮಗೆಲ್ಲರಿಗೂ ಜೀವನದಲ್ಲಿ ಅನೇಕ ಗುರಿಗಳಿವೆ. ವ್ಯಕ್ತಿಯಾಗಿ, ಓರ್ವ ಸದಸ್ಯನಾಗಿ ನಾವೆಲ್ಲರೂ ಇಲ್ಲಿ ಆಧ್ಯಾತ್ಮಿಕ ಮುನ್ನಡೆಯನ್ನು, ಸಾರ್ಥಕತೆಯನ್ನು ಸಾಧಿಸಲು ಪ್ರಯತ್ನಿಸುತ್ತಿದ್ದೇವೆ. ನಮ್ಮ ಭೌತಿಕ ಹಾಗೂ ಆಧ್ಯಾತ್ಮಿಕ ಜೀವನವನ್ನು ಸಮತೋಲನದಲ್ಲಿ ನಡೆಸಲು ಪ್ರಯತ್ನಿಸುತ್ತಿದ್ದೇವೆ. ಎರಡನ್ನೂ ಸರಿದೂಗಿಸಲು ಪ್ರಯತ್ನಿಸುತ್ತಿದ್ದೇವೆ.
ನನ್ನ ಪ್ರಕಾರ ಇದೆಂದರೆ ನಾವು ಭೌತಿಕ ಪ್ರಪಂಚದಲ್ಲಿ ಏನನ್ನೇ ಮಾಡಿದರೂ ಅದಕ್ಕೆ ಆಧ್ಯಾತ್ಮಿಕತೆಯ ಪರಿಮಳವಿರಲಿ. ಅದನ್ನು ನಾವು ಹೇಗೆ ಮಾಡಬಹುದು? ನಾವೇನನ್ನೇ ಮಾಡುತ್ತಿದ್ದರೂ ಅದನ್ನು ಸತತ ಸ್ಮರಣೆಯಲ್ಲಿ ಮಾಡಿ. ಇದು ಕೇವಲ ಸಾಧಾರಣವಾದ ನೆನಪನ್ನು ಮರುಕಳಿಸುವುದಲ್ಲ ಅಥವಾ ಮತ್ತೆ ಮತ್ತೆ ಸ್ಮರಿಸುವುದಲ್ಲ. ಬದಲಾಗಿ ಕೆಲಸವನ್ನು ಮಾಡುವಾಗ ಸಂಪೂರ್ಣವಾಗಿ ಪ್ರೇಮದಲ್ಲಿ ತೊಯ್ದು ತಲ್ಲೀನರಾಗಿರುವುದು. ಇದನ್ನು ಎರಡು ವಿಧವಾಗಿ ಆಚರಿಸಬಹುದು. ಒಂದು, ನೀವು ಮಹಾನ್ ಗುರುಗಳಲ್ಲಿ ಮಗ್ನರಾಗಿರುವುದು. ಧ್ಯಾನಾವಸ್ಥೆಯಲ್ಲಿದ್ದು ಪ್ರೀತಿಯಿಂದ ಕೆಲಸ ಮಾಡಿ ಅಥವಾ ಕೆಲಸವನ್ನು ಒಂದು ಸಮರ್ಪಣೆಯಾಗಿ ಮಾಡಿ. ಇನ್ನೊಂದು ವಿಧಾನವೆಂದರೆ ಕರ್ತೃತ್ವಭಾವವಿಲ್ಲದೆ ಒಂದು ಸಂಕಲ್ಪ ಮಾಡುವುದು. ನಾನು ಏನೆಲ್ಲವನ್ನು ಮಾಡುತ್ತಿದ್ದೇನೋ ಅದು ಮಹಾನ್ ಗುರುಗಳ ಆದೇಶವಾಗಿದೆ. ಅಂತಹ ಸನ್ನಿವೇಶಗಳಲ್ಲಿ ರಾಜಕೀಯ ನಡೆಯುವುದಿಲ್ಲ. ಅಂತಹ ಸನ್ನಿವೇಶಗಳಲ್ಲಿ ಆ ದೃಷ್ಟಿಯಿಂದ ಜೀವನವನ್ನು ನಡೆಸಿದಾಗ ನಾವು ಇನ್ನೊಬ್ಬರ ಜೀವನಕ್ಕೆ ಹಾನಿ ಮಾಡುವುದಿಲ್ಲ. ನಾವು ಸದಾ ಕ್ಷಮಾಶೀಲರಾಗಿ ಇರುತ್ತೇವೆ. ಯಾರಾದರೂ ಸಹೋದರಿ ತಪ್ಪು ಮಾಡಿದರೆ ಅಥವಾ ನಿಮ್ಮ ತಾಯಿ ಮನೆಯಲ್ಲಿ ಒಂದು ತಪ್ಪು ಮಾಡಿದರೆ ನೀವು ಅದನ್ನು ರಸ್ತೆಗಿಳಿದು ಅಥವಾ ಪಟ್ಟಣದಲ್ಲಿ ಪ್ರಸಾರ ಮಾಡುತ್ತೀರಾ? ನೀವು ಹಾಗೆ ಮಾಡುತ್ತೀರಾ? ನನ್ನ ತಾಯಿ ಎನ್ ಇಂತಹ ಮೂರ್ಖ ಕೆಲಸ ಮಾಡಿದಳು ಅಥವಾ ನನ್ನ ಹೆಂಡತಿ ಇಂತಿಂತಹ ಕೆಲಸ ಮಾಡಿದಳು ಎಂದು ಡಂಗೂರ ಸಾರುತ್ತೀರಾ? ಅಥವಾ ನನ್ನ ಗಂಡ ಇಂತಿಂತಹ ಕೆಲಸ ಮಾಡಿದ ಎಂದು? ಹಾಗಾದರೆ ಏಕೆ ಒಂದು ಸಂಸ್ಥೆಯಲ್ಲಿ ನೀವು ನಿಮ್ಮ ಪ್ರೀತಿಯ ಸಹೋದರ ಅಥವಾ ಸಹೋದರಿಯ ಗೌರವಕ್ಕೆ ಮಸಿ ಬಳಿಯಲು ಯತ್ನಿಸುತ್ತಿದ್ದೀರಿ? ಇದು ನಿಮ್ಮ ವೈಯಕ್ತಿಕ ಬೆಳವಣಿಗೆಗಾಗಲಿ ಮಿಷನ್ನಿನ ಅಭಿವೃದ್ಧಿಗಾಗಲಿ ಉಪಯೋಗವಿಲ್ಲದ ಒಂದು ಹೊಲಸು ವಾತಾವರಣವನ್ನು ಸೃಷ್ಟಿಸುತ್ತದೆ. ಆದ್ದರಿಂದ ಜಾಗ್ರತೆ. ವೈಯಕ್ತಿಕ ಗುರಿಯನ್ನು ಸಾಧಿಸಲು ಸುಮ್ಮನೆ ಕಣ್ಣುಗಳನ್ನು ಮುಚ್ಚಿ ಕುಳಿತು ಬಿಡುವುದಕ್ಕಿಂತ ಹೆಚ್ಚಿನದರ ಅವಶ್ಯಕತೆ ಇದೆ. ಇಡೀ ಜೀವನವನ್ನೇ ಮುಡುಪಾಗಿಡಬೇಕು. ಇದೊಂದು ಬಹಳ ಗಂಭೀರವಾದ ವ್ಯವಹಾರ. ವೈಯಕ್ತಿಕ ಗುರಿ ಸಾಧನೆಗಾಗಿ ಪ್ರತಿಯೊಂದು ಉಸಿರಲ್ಲೂ ಸಮನಾದ ಅರ್ಪಣೆಯ ಭಾವವಿರಬೇಕಾಗುತ್ತದೆ. ನಮಗೆ ಇನ್ನೊಂದು ಉತ್ಕೃಷ್ಟ ಗುರಿಯಿದೆ. ಅದನ್ನು ಸಾಧಿಸುವುದರಿಂದ ಗುರುದಕ್ಷಿಣೆ ಸಂದಂತಾಗುತ್ತದೆ. ಅದೆಂದರೆ ಗುರುಗಳ ಸಂದೇಶವನ್ನು ಭೂಗೋಳದ ಪ್ರತಿಯೊಂದು ಹೃದಯಕ್ಕೆ ತಲುಪಿಸುವುದು.
ಅದನ್ನು ಹೇಗೆ ಮಾಡುವುದು? ನಮ್ಮಲ್ಲಿ ಅನೇಕ ಕಾರ್ಯಕ್ರಮಗಳಿವೆ. ಈ ಎಲ್ಲ ಸಂಪರ್ಕಿಸುವ ಕಾರ್ಯಕ್ರಮಗಳಿಗೆ ಸ್ವಯಂ ಸೇವೆ ಮಾಡಲು ಮುಂದಾಗಿ. ನೀವು ಎಲ್ಲ ಸಂಪರ್ಕಿಸುವ ಕಾರ್ಯಕ್ರಮಗಳನ್ನು ಸುಮ್ಮನೆ ಭಾಷಣ ನೀಡಿ ಅಥವಾ ಧ್ಯಾನದ ಬೈಠಕಗಳನ್ನು ಕೊಡುವುದರಿಂದ ನಡೆಸಲು ಸಾಧ್ಯವಿಲ್ಲ. ಅವೆಲ್ಲ ಸಾಧನೆಯ ಭಾಗಗಳಾಗಿವೆ. ಆದರೆ ಒಂದು ನಿಜವಾದ ಉದಾಹರಣೆಯಾಗಿ, ಪ್ರಪಂಚಕ್ಕೆ ಒಂದು ಜೀವಂತವಾದ ಉದಾಹರಣೆಯಾಗಿ, ಏಕೆಂದರೆ ನಾವೆಲ್ಲರೂ ಗುರುಗಳನ್ನು ಪ್ರತಿನಿಧಿಸುತ್ತೇವೆ. ನಾವೆಲ್ಲರೂ ಗುರುಗಳ ಪ್ರತಿನಿಧಿಗಳು. ಅದು ಶ್ರೀಕೃಷ್ಣನನ್ನೂ ಒಳಗೊಂಡಿದೆ, ಏಕೆಂದರೆ ಆತನೂ ಕೂಡ ನಮ್ಮ ಗುರು ಪರಂಪರೆಯ ಶ್ರೇಣಿಯಲ್ಲಿರುವವನು. ಸಾಮಾನ್ಯವಾದ ಉಕ್ತಿಯಂತೆ ಅಧಿಕಾರದ ಅತ್ಯುನ್ನತ ಹಂತ ಶ್ರೀಕೃಷ್ಣನಲ್ಲಿ ಕೊನೆಗೊಳ್ಳುತ್ತದೆ. ಅವನೇ ಪರಮಾಧಿಕಾರಿ. ಆದ್ದರಿಂದ ಶ್ರೀಕೃಷ್ಣ ಜನ್ಮದಿನದ ಈ ಅತ್ಯಂತ ಪವಿತ್ರವಾದ ದಿನದಂದು ನಾವೆಲ್ಲರೂ ಹೃತ್ಪೂರ್ವಕವಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಈ ಪ್ರತಿಜ್ಞೆಯನ್ನು ಮಾಡಬೇಕು. ಹೌದು, ನಾವು ಒಂದು ಕನಸನ್ನು ನನಸಾಗಿಸುವಲ್ಲಿ ಅತ್ಯುತ್ತಮ ಪ್ರಯತ್ನಗೈಯುತ್ತೇವೆ. ನಮ್ಮ ಗುರುಪರಂಪರೆಯ ಆಧ್ಯಾತ್ಮಿಕ ಕನಸನ್ನು ನನಸಾಗಿಸುತ್ತೇವೆ. ಈ ಭೂಗ್ರಹವನ್ನು ಆಧ್ಯಾತ್ಮಿಕತೆಯಿಂದ ತುಂಬಬೇಕಾದರೆ ನಾವು ಬಹಳಷ್ಟನ್ನು ತ್ಯಾಗ ಮಾಡಬೇಕಾಗುತ್ತದೆ. ದೇಹ, ಮನಸ್ಸು ಮತ್ತು ಐಶ್ವರ್ಯ. ಧನ್ಯವಾದಗಳು.